ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾಳೆ ನೋಡ್ರಿ ಪಾಪ ಮೋಚನಿ ಏಕಾದಶಿ ಇದೆ. ಈ ಒಂದು ಏಕಾದಶಿ ದಿವಸ ನೀವು ಈ ಕೆಲವು ಕೆಲಸಗಳನ್ನು ಮಾಡಿದರೆ ಎಷ್ಟೇ ಪಾಪ ಇದ್ರೂ ಕೂಡ ಅದು ಕಡಿಮೆ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನೋಡ್ರಿ. ಇದರ ಹೆಸರೇ ಹೇಳುವಂತೆ ಪಾಪ ಮೋಚನಿ ಏಕಾದಶಿ ಅಂತ ಕರೀತಾರೆ. ವರ್ಷದಲ್ಲಿ ಬರುವಂಥ ಎಲ್ಲ ಏಕಾದಶಿ ವ್ರತಗಳೊಳಗೆ ಈ ಪಾಪ ಮೋಚನಿ ಏಕಾದಶಿ ವ್ರತಕ್ಕೆ ವಿಶೇಷವಾದ ಒಂದು ಮಹತ್ವ ಐತಿ. ಅಂದರೆ ಮನುಷ್ಯರ ಒಂದು ಪಾಪಗಳನ್ನು ಕಡಿಮೆ ಮಾಡುವಂತಹ ಏಕಾದಶಿ ಅಂತಲೇ ಹೇಳ್ಬೋದು ನೋಡ್ರಿ. ಈ ಏಕಾದಶಿ ವ್ರತದ ದಿನ ಉಪವಾಸ ಮಾಡೋದ್ರಿಂದ ಒಬ್ಬ ವ್ಯಕ್ತಿಯ ಎಲ್ಲ ಪಾಪಗಳು ಕೂಡ ನಾಶ ಆಗುತ್ತೆ. ಮತ್ತು ಆ ವ್ಯಕ್ತಿ ಏನಪ್ಪ ಅಂದರೆ ವಿಷ್ಣು ದೇವನ ಆಶೀರ್ವಾದವನ್ನು ಕೂಡ ಪಡ್ಕೊಳ್ತಾನೆ ಮತ್ತು ವಿಷ್ಣುವಿನ ಮೆಚ್ಚುಗೆಯನ್ನು ಕೂಡ ಪಡ್ಕೊತಾನೆ ಅನ್ನೋದನ್ನು ಈ ಒಂದು ವ್ರತ ಆಚರಣೆ ಮಾಡೋದು ನೋಡ್ರಿ. ಈ ಒಂದು ಆಚರಣೆ ಏನಪ್ಪ ಅಂತಂದ್ರೆ ನಾಳೆ ಆಚರಣೆಯನ್ನು ಮಾಡುವಂಥದ್ದು. ಈ ವ್ರತ ಏನಂದ್ರೆ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಏಕಾದಶಿ ವ್ರತ ಅಂತ. ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯನ್ನು ಭಕ್ತಿಯಿಂದ ಪೂಜಿಸಿ ನಾವು ತಿಳಿದೇನೋ ಅಥವಾ ತಿಳಿದೇ ಇರೋನೋ ಮಾಡಿರುವಂಥ ಪಾಪಗಳಿಗೆ ಕ್ಷಮೆಯನ್ನು ಕೇಳೋದು ನೋಡ್ರಿ. ಈ ಒಂದು ಪಾಪಗಳಿಂದ ಮುಕ್ತಿಗಾಗಿ ಪಾಪ ಮೋಚನೆ ಏಕಾದಶಿ ದಿವಸ ಏನು ಮಾಡಬೇಕು ಅಂತಂದರೆ, ಮೊದಲು ಏನಪ್ಪ ಅಂದರೆ ತುಳಸಿ ಪೂಜೆಗೆ ಹೆಚ್ಚಿನ ಒಂದು ಮಹತ್ವ ಐತಿ. ಹಾಗಾಗಿ ಈ ದಿನ ತಪ್ಪದೇ ತುಳಸಿ ಪೂಜೆಯನ್ನು ಮಾಡಿ ಮತ್ತು ಈ ದಿನ ಸಂಜೆ ತುಳಸಿ ಗಿಡಕ್ಕೆ ದೀಪವನ್ನು ಬೆಳಗಬೇಕು. ಅಂದರೆ ನಾಲ್ಕು ಮುಖದ ದೀಪವನ್ನು ಬೆಳಗಬೇಕು. ಮತ್ತು ಅದು ಏನಪ್ಪ ಅಂದ್ರೆ ಶುದ್ಧ ಹಸುವಿನ ತುಪ್ಪದಿಂದನೇ ದೀಪವನ್ನು ಹಚ್ಚಿದರೆ ಇನ್ನೂ ಒಳ್ಳೆಯದು. ಮತ್ತು ಇದ್ರ ಜೊತೆಗೆ ಏನಂದ್ರೆ ವಿಷ್ಣು ಸಹಸ್ರನಾಮವನ್ನು ಪಠಿಸೋದನ್ನು ಕೂಡ ಮಾಡಬೇಕು. ಅದರಿಂದ ಏನಪ್ಪ ಅಂತಂದರೆ ನಮಗೆ ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಒಂದು ಪಾಪ ಮೋಚನೆ ಏಕಾದಶಿ ದಿವಸ ಅಗತ್ಯವಿರೋರಿಗೆ ಕೈಲಾದಷ್ಟು ಏನಪ್ಪ ಅಂದ್ರೆ ಅನ್ನದಾನವನ್ನು ಮಾಡಿದ್ರೆ ಇದರಿಂದ ಏನಂದ್ರೆ ಅವರ ಒಂದು ದಾನ ತಗೊಂಡವ್ರಿಗೂ ಕೂಡ ಖುಷಿಯಾಗತ್ತೆ ಮತ್ತು ಅದರಿಂದ ನಮ್ಗೆ ಆಶೀರ್ವಾದ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು ನೋಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಈ ಒಂದು ಪೂಜೆ ಸಮಯದಲ್ಲಿ ದೀಪದ ಕೆಳಗೆ ಏನಂತಂದ್ರೆ ಅಕ್ಕಿಯನ್ನು ಇಟ್ಟು ವ್ರತದ ಸಮಯದೊಳಗೆ ಅಂದರೆ ಪೂಜೆ ಮಾಡೋ ಟೈಮಲ್ಲಿ ಈ ದೀಪ ಪೂರ್ತಿಯಾಗಿ ಏನಪ್ಪ ಅಂದ್ರೆ ಬೆಳಗಿನ ನಂತರ ಅಕ್ಕಿಯನ್ನು ಏನು ಮಾಡ್ಬೇಕಂದ್ರೆ ಕೆಂಪು ಬಟ್ಟೆಯೊಳಗೆ ಅಥವಾ ಕೆಂಪು ಬಣ್ಣದ ಬಟ್ಟೆ ಚೀಲದೊಳಗೆ ನೀವು ಕಟ್ಟಿ ಹಣ ಇಡುವಂಥ ಜಾಗದೊಳಗೆ ಇಟ್ರಪ್ಪ ಅಂತಂದ್ರೆ ನೀವು ಏನಂದ್ರೆ ಲಕ್ಷ್ಮೀದೇವಿ ಆಶೀರ್ವಾದ ಯಾವಾಗಲೂ ಸಿಗುತ್ತೆ ಮತ್ತು ಲಕ್ಷ್ಮೀದೇವಿ ಯಾವಾಗಲೂ ನಿಮ್ಮೊಂದಿಗೆ ಇರ್ತಾಳೆ ಅಂತಲೇ ಲಕ್ಷ್ಮೀದೇವಿಯ ಆಶೀರ್ವಾದ ಕೂಡ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು ನೋಡಿರಿ. ಮತ್ತು ಇನ್ನೊಂದು ಏನಂತಂದರೆ ಈ ಒಂದು ಏಕಾದಶಿ ದಿವಸ ಪತಿ ಪತ್ನಿಯರು ಏನಂತಂದ್ರೆ ಜೊತೆಗೆ ತುಳಸಿ ಗಿಡಕ್ಕೆ ಜೊತೆಯಾಗಿ ದಾರವನ್ನು ಕಟ್ಟಬೇಕು.
ಅಂದರೆ ಇದರಿಂದ ಏನಂತಂದ್ರೆ ವೈವಾಹಿಕ ಸಂಬಂಧವನ್ನು ಸುಧಾರಿಸಲು ಇದು ಸಹಾಯ ಮಾಡುತ್ತೆ. ಇದರಿಂದ ಏನಂದ್ರೆ ಜೀವನದೊಳಗೆ ಸಂತೋಷ ಮತ್ತು ಶಾಂತಿ, ಪ್ರೀತಿ ಕೂಡ ಹೆಚ್ಚಾಗತ್ತೆ ಅಂತಲೇ ಹೇಳ್ಬೋದು ನೋಡ್ರಿ. ವಿವಾಹಿತ ದಂಪತಿಗಳೇನಂತಂದ್ರೆ ಮನೆಯೊಳಗೆ ಯಾವಾಗಲೂ ಜಗಳ ಸಮಸ್ಯೆ ಜಾಸ್ತಿ ಇತ್ತಪ್ಪ ಅಂದ್ರೆ ಈ ಏಕಾದಶಿ ದಿನ ಖಂಡಿತವಾಗಿ ನೋಡ್ರಿ ಈ ಒಂದು ಪರಿಹಾರವನ್ನು ನೀವು ಪ್ರಯತ್ನ ಮಾಡಿ ನೋಡ್ರಿ. ವರ್ಷದೊಳಗೆ ಏನಂತಂದ್ರೆ 24 ಏಕಾದಶಿಗಳು ಬಂದ ಬರ್ತಾವೆ. ಪ್ರತಿಯೊಂದು ಏಕಾದಶಿಗೂ ಅದರದೇ ಆದ ವಿಶೇಷತೆ ಐತಿ ಮತ್ತು ಬೇರೆ ಬೇರೆ ಹೆಸರುಗಳು ಕೂಡ ಬೇರೆ ಬೇರೆ ಇದೆ. ಪ್ರತಿ ತಿಂಗಳು 2 ಏಕಾದಶಿ ವ್ರತಗಳು ಬರ್ತಾವೆ. ಕೆಲವೊಂದು ಏಕಾದಶಿಗಳ ಬಗ್ಗೆ ನಾನು ಆಗಲೇ ವಿಡಿಯೋ ಮಾಡಿದ್ದೀನಿ. ಮೊದಲೇದು ಕೃಷ್ಣ ಪಕ್ಷ, ಇನ್ನೊಂದು ಶುಕ್ಲ ಪಕ್ಷ. ಈ ತಿಥಿ ಏನಪ್ಪ ಅಂತಂದ್ರೆ ಭಗವಾನ್ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ತಿಥಿ ನೋಡ್ರಿ. ಅದಕ್ಕಾಗಿ ಈ ದಿನ ಉಪವಾಸ ಮಾಡೋ ಮುಖಾಂತರ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಮತ್ತು ಆಶೀರ್ವಾದ ನಮ್ಮೇಲೆ ಸದಾ ಇರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ. ಅತ್ಯಂತ ಸರಳವಾದ ಪರಿಹಾರ ನೋಡಿರಿ. ಮತ್ತು ಮುಂದಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿರಿ, ಬೇರೆಯವ್ರಿಗೂ ಕೂಡ ರೀಚ್ ಆಗುತ್ತೆ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.